Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ತುಂಬ ಟೇಸ್ಟಿ ಆ್ಯಂಡ್ ಕ್ರೀಮಿಯಾಗಿ ಸಬ್ಬಕ್ಕಿ ಪಾಯಸ ಅಥವಾ ಸಾಬುದಾನ ಪಾಯಸನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಹೊತ್ತಿಟ್ಟರು ಕೂಡ ಗಟ್ಟಿ ಆಗದಿರೋ ಥರ ಪರ್ಫೆಕ್ಟಾಗಿ ಸಬ್ಬಕ್ಕಿ ಪಾಯಸನ ಮಾಡೋದಕ್ಕೆ ಮೊದಲಿಗೆ ಸಬ್ಬಕ್ಕಿನ ನೆನೆಸಿಟ್ಕೊಳ್ಬೇಕು. ಒಂದು ಗಂಟೆ ನೆನೆಸಿಟ್ರು ಸಾಕಾಗುತ್ತೆ. ತುಂಬ ಹೊತ್ತು ನೆನೆಸಿದ್ರೆ ಗಟ್ಟಿ ಆಗಿಬಿಡುತ್ತೆ ಪಾಯಸ. ಒಂದು ಗಂಟೆಗಿಂತ ಜಾಸ್ತಿ ನೆನ್ಸೋಕೆ ಹೋಗಬೇಡಿ. ನಾನಿಲ್ಲಿ ಅರ್ಧ ಕಪ್ ಸಬ್ಬಕ್ಕಿನ ಚೆನ್ನಾಗಿ ತೊಳೆದು ಒಂದು ಕಪ್ ಆಗುವಷ್ಟು ನೀರು ಹಾಕಿ ಒಂದು ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಈಗ ಇದಾದಮೇಲೆ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿಯೋವರೆಗೂ ಸಬ್ಬಕ್ಕಿನ ಸೇರಿಸಬಾರ್ದು. ಈಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಸ್ವಲ್ಪ ಕೇಸರಿ ದಳಕ್ಕೆ ಕುದೀತಾ ಇರೋ ಒಂದು ಎರಡು ಮೂರು ಚಮಚ ನೀರು ಹಾಕಿ ಈ ಕೇಸರಿ ದಳನ ನೆನೆಸಿಟ್ಕೊಳ್ತೀನಿ. ಇದರಿಂದ ಒಳ್ಳೆ ಫ್ಲೇವರು ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಪಾಯಸಕ್ಕೆ. ಅದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ. ಇದಾದ ನಂತರ ಕುದಿಯೋ ನೀರಿಗೆ ಸಬ್ಬಕ್ಕಿನ ಸೇರಿಸಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು. ತುಂಬ ಕುದಿಸೋ ಅವಶ್ಯಕತೆ ಇಲ್ಲ, ಬೇಗ ಬೆಂದುಬಿಡುತ್ತೆ. ಆಲ್ರೆಡಿ ನಾವು ನೆನೆಸಿಟ್ಕೊಂಡಿರ್ತೀವಲ್ಲ, ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸಿದ್ರೂ ಸಾಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ, ಸಬ್ಬಕ್ಕಿ ಒಂದು ಎರಡು ಮೂರು ನಿಮಿಷದಲ್ಲಿ ಚೆನ್ನಾಗಿ ಬೆಂದ್ಬಿಡ್ತು. ಇದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ನಾರ್ಮಲ್ ಬಿಸಿ ಬಿಸಿಯಾಗಿರೋ ಹಾಲನ್ನಾದರೂ ಹಾಕ್ಬೋದು, ತಣ್ಣಗಿರೋ ಹಾಲನ್ನು ಕೂಡ ಹಾಕಿ ಒಂದೇ ಒಂದು ಕುದಿ ಕುದಿಸ್ಕೊಳ್ಬೇಕು. ಜಾಸ್ತಿ ಕುದಿಸಿದ್ರೆ ಅದಾದ ನಂತರ ಗಟ್ಟಿಯಾಗಿಬಿಡುತ್ತೆ. ಈಗ ಕೇಸರಿ ದಳನ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕೇಸರಿ ದಳ ಇಲ್ಲ ಅಂದರೆ ಬೇರೆ ಏನನ್ನು ಆ್ಯಡ್ ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ಈಗ ಇದಕ್ಕೆ ನಾಲ್ಕು ಚಮಚ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಬದಲು ಬೆಲ್ಲನ ಕರಗಿಸಿ ಕೂಡ ಹಾಕ್ಬೋದು, ಕೊನೆಯಲ್ಲಿ ಹಾಕಬೇಕಾಗತ್ತೆ. ಇದಾದ ನಂತರ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಜಜ್ಜಿ ಪೌಡ್ರ್ ಮಾಡಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದೊಳ್ಳೆ ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು ಸ್ಪೂನ್ ಆಗುವಷ್ಟು ತುಪ್ಪ, ಹಾಗೆ ಗೋಡಂಬಿ ಬಾದಾಮಿನ ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು, ಗೋಡಂಬಿ ಬಾದಾಮಿ ಫ್ರೈ ಆದ ನಂತರ ಸ್ವಲ್ಪ ಒಣದ್ರಾಕ್ಷಿನೂ ಕೂಡ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೇಸರಿ ದಳದ ಬದಲಿಗೆ ಏನು ಹಾಕಬೇಕು ಅನ್ನೋದನ್ನು ಹೇಳ್ತೀನಿ ಅಂದಿದ್ನಲ್ಲ, ಅದ್ರ ಬದಲು ಬಾದಾಮ್ ಡ್ರಿಂಕ್ ಪೌಡ್ರ್ ಬರುತ್ತಲ್ಲ ಎಮ್ ಟಿ ಆರ್ದು, ಅದನ್ನು ಒಂದು ಹಾಕಿದ್ರೆ ಸಕ್ಕರೆನೂ ಕಡಿಮೆ ಹಾಕಬೇಕು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಕೂಡ ಅದನ್ನು ಸೇರಿಸ್ತಾ ಇದ್ದೆ, ನನಗೆ ಅದು ಖಾಲಿ ಆಗಿಬಿಟ್ಟಿತ್ತು, ಮನೇಲಿ ಇರಲಿಲ್ಲ, ಹಾಗಾಗಿ ನಾನು ಇದಕ್ಕೆ ಹಾಕಿಲ್ಲ. ಇವಾಗ ನೋಡಿ, ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟಿಟ್ಕೊಂಡಿದ್ನಲ್ಲ, ಡ್ರೈ ಫ್ರೂಟ್ಸ್ ಅದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸಕ್ಕ ಟೇಸ್ಟಿಯಾಗಿರೋ ಸಾಬುದಾನ ಖೀರು ರೆಡಿ ಆಯಿತು. ಇದನ್ನು ಹಾಗೇನೂ ತಿನ್ಬೋದು ಅಥವಾ ಚಪಾತಿ ಅಥವಾ ಪೂರಿ ಜೊತೆಗೂ ತಿನ್ಬೋದು, ಸಖತ್ತಾಗಿರುತ್ತೆ. ಇವಾಗ ನೋಡಿ ಬಿಸಿ ಬಿಸಿಯಾಗಿರೋ ಪಾಯಸನ ತೋರಿಸ್ತಾ ಇದ್ದೀನಿ. ಇದು ತಣ್ಣಗಾದ ಮೇಲೂ ಕೂಡ ಇದೇ ಕನ್ಸಿಸ್ಟೆನ್ಸಿಲಿರುತ್ತೆ, ಗಟ್ಟಿಯಾಗೋದಿಲ್ಲ. ಒಂದ್ಸಲ ಸಬ್ಬಕ್ಕಿ ಬೆಂದಿದೆ ಅಂತ ಗೊತ್ತಾದ ಮೇಲೆ ಇದನ್ನ ಮತ್ತೆ ಮತ್ತೆ ಬೇಯಿಸಿದ್ರೆ ತಿನ್ನುವಾಗ ಸಬ್ಬಕ್ಕಿ ಬಾಯಲ್ಲಿ ಸಿಗೋದಿಲ್ಲ, ಮತ್ತೆ ಬೇಗ ಗಟ್ಟಿಯಾಗತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.